ಹೆಲೋ, ನಮಸ್ತೆ ಎಲ್ರಿಗೂ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಈ ವಿಡಿಯೋ ಮೂಲಕ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಅಂದರೆ, ಇದುವರೆಗೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಈ ವಿಡಿಯೋ ಮೂಲಕ ರಿಕ್ವೆಸ್ಟ್ ಮಾಡ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ವಿಶೇಷ ಏನಂದರೆ, ಇವತ್ತು ನಾವು ಕುಮಟಾದಲ್ಲಿರುವಂತಹ ರಾಯರ ಮಠಕ್ಕೆ ಬಂದಿದ್ವಿ. ಕುಮಟಾದಲ್ಲಿ ರಾಯರ ಮಠ ಎಲ್ಲಿ ಬರುತ್ತೆ ಅಂದರೆ, ಹೆರವಟ್ಟ ರೋಡಲ್ಲಿ ಒಳಗಡೆ ಹೋಗಬೇಕು, ಅಲ್ಲಿ ಈ ರಾಯರ ಮಠ ಬರುತ್ತೆ. ಸೊ ನಾವು ಕೂಡ ಇದೇ ಮೊದಲನೇ ಸತಿ ರಾಯರ ಮಠಕ್ಕೆ ಬರ್ತಿರೋದು. ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ತುಂಬಾ ನೆಮ್ಮದಿ ಸಿಕ್ತು, ತುಂಬಾ ಖುಷಿ ಆಯಿತು ನನಗೆ ರಾಯರ ಮಠಕ್ಕೆ ಬಂದಿರೋದು. ಸೊ ಅದರದ್ದೇ ವಿಡಿಯೋ ಇದು. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಾವು ರಾಯರ ಮಠಕ್ಕೆ ಹೋಗಿ ಬಂದಿದ್ದಿರುವಂತಹ ಈ ವಿಡಿಯೋ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ದಯವಿಟ್ಟು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.